ಕಲಾ ಮಾಧ್ಯಮ ಯಾರಿಗೂ ಗೊತ್ತಿಲ್ಲ. ಕಲಾ ಮಾಧ್ಯಮ ಚಾನಲ್ನ ಪರಮ್ ಸರು ನಮ್ಮ ಮನೆಗೆ ಬಂದಿದ್ದರು. ಹೌದು, ಪರಮ್ ಸರ್ ಅವರ ಟೀಮ್ ನಮ್ಮ ಮನೆಗೆ ಬಂದಾಗ ತೆಗೆದಂಥ ಆ ಕ್ಷಣದ ಈ ಕ್ಲಿಪ್ಪಿಂಗ್ಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಹೌದು, ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ ಇದೆ, ಬನ್ನಿ ನೋಡೋಣ, ಏನು ಎತ್ತ ತಿಳ್ಕೊಳ್ಳೋಣ. ಹಲೋ, ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಪರಮ್ ಸರ್ ನಿಜ ಒಂದು ಖುಷಿ ವಿಚಾರ. 2 ವರ್ಷ ಆಗಿತ್ತು ಸರ್ ನಾ ಭೇಟಿ ಮಾಡಿ. ಧುತ್ ಅಂತ ಬಂದರು. ರಾತ್ರಿನೇ ಫೋನ್ ಮಾಡಿದ್ರು, ನೆನ್ನೆ ಬರ್ತೀವಿ ಅಂತ, ಬೆಳಗ್ಗೆ ಬರ್ತೀವಿ ಅಂತ, ಮಧ್ಯಾಹ್ನ ಬಂದಿದ್ದಾರೆ ಸರ್.
ಸಾರಿ,
ಸರ್ ಅಂದರೆ ನಮ್ಮ ಊರು ಸುತ್ತಮುತ್ತಲು ಜಾಗಗಳನ್ನೆಲ್ಲ ಶೂಟಿಂಗ್ ಮಾಡ್ಕೋತಾ ಸರ್ ಸ್ವಲ್ಪ ಲೇಟಾಗಿ ಅಂತೂ ಇಂತೂ ಮಧ್ಯಾಹ್ನ ಅಂತೂ ಬಂದರು. ಭಾಳ ಸಂತೋಷ ಆಗಿದ್ದೇನೆಂದರೆ, ನಾನೊಬ್ಬ ಪುಟ್ಟ ಯೂಟ್ಯೂಬರು.
ನಾವು ಪುಟ್ಟ ಯೂಟ್ಯೂಬರೇ, ನಾವೇನ್ ದೊಡ್ಡ ಯೂಟ್ಯೂಬರ ಕತೆ.
ಹಾಯ್ ಸರ್, ಬಿಡಿ ಸರ್, ಹುಡ್ಕೊಂಡು ಬಂದಿದ್ದಾರೆ ಅಂದ್ರೆ ಅದು ತುಂಬ ಸಂತೋಷ ಆಯಿತು. ಸರ್ ಏನೋ ಶೂಟಿಗೆ ಬರ್ತಾ ಇದ್ದಾರೆ ಅನ್ನೋದಕ್ಕಿಂತ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ತುಂಬ ಸಂತೋಷ ಆಯ್ತು. ಯಾಕಂದ್ರೆ ನಮ್ಮ ಕೆಲವೊಂದು ಏನಾಗತ್ತೆ ವಿಚಾರಗಳು, ನಾವು ಚಾನಲಲ್ಲಿ ಕಾಣಿಸೋದೇ ಬೇರೆ, ನಮ್ಮ ಜೀವನನೇ ಬೇರೆ ಇರುತ್ತೆ. ಅದೆಲ್ಲದನ್ನು ಮುಕ್ತವಾಗಿ ಮಾತಾಡ್ಕೋಬೋದು, ಸರ್ ಹತ್ರ ಡಿಸ್ಕಸ್ ಮಾಡ್ಬೋದು, ಅವರಿಂದ ನಾವೇನಾದ್ರು ತಿಳ್ಕೊಬೋದು ಅಂತ ತುಂಬ ಆಸೆ ಇತ್ತು. ಒಂದು ಊಟಕ್ಕೆ ಬರ್ಲಿ ಅಂತ ತುಂಬ ಆಸೆ ಇತ್ತು. ಊಟ ಮುಗಿಸ್ಕೊಂಡು ನಮ್ಮ ಮನೆ ಹತ್ರ, ಹೊಸ ಮನೆ ಹತ್ರ ಸ್ವಲ್ಪ ತೋರ್ಸೋಣ ಅಂತ ಕರ್ಕೊಂಬಂದಿನಿ. Sir, welcome to my channel.
<laughs> Gayu's Glitz channel my channel ಅಂತ ಅಂದ್ರವರು, ಆದ್ರೆ ಅಲ್ಲ, ನನ್ನ ಸಹೋದರಿಗಿನ ಹೆಚ್ಚು ಹೆಣ್ಮಗಳು. ಹಾಗಾಗಿ ಅದು my channel ಅಂತ ಕೂಡ ನನಗೆ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ.
Oh, so sweet.
ಯಾಕೆ ನನ್ನ ಅಕ್ಕನ ತಂಗಿನ ಚಾನಲ್ ಆದರೆ ನಾನು ಏ ಇದು ಅವಳ ಚಾನಲ್ ನಾನು ಹೇಳಲ್ವಲ್ಲ, ಅದೇ ಥರ ಇದು.
ಹೌದೌದು ಹೌದು.
ಯಾಕೆ ಗೊತ್ತಾ, ಬಹಳ ಶುದ್ಧ ಮನಸ್ಸಿನ ಪ್ರಾಮಾಣಿಕ ಮನಸ್ಸಿನ ಹೆಣ್ಮಗಳು, ನಾನು ಕಂಡಿರುವ ಅತಿ ಅಪರೂಪದ ಹೆಣ್ಮಕ್ಳಲ್ಲಿ ಒಬ್ಬರು ನಮ್ಮ ಗಾಯತ್ರಿ. ಇರಲಿ, ಗಾಯತ್ರಿ ಬಗ್ಗೆ ನಾನು ಹೊಗಳಿದ್ರೆ ಪರಸ್ಪರ ಅಂತ ಆಗ್ಬಿಡುತ್ತೆ. ಆದರೆ ನಮ್ಮ ಗಾಯತ್ರಿಯವರು ಅವ್ರ ಕುಟುಂಬ ಎಲ್ಲ ಸೇರಿ ಸ್ನೇಹಿತರೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅವರು ಅಂತಂದರೆ, ನೋಡಿ ಸ್ವಲ್ಪ ದಯವಿಟ್ಟು ಕ್ಯಾಮ್ರಾಮನ್ ಅವರೇ ನಿಮ್ಮ ಕ್ಯಾಮ್ರಾನ ಆ ಕಡೆ ತಿರುಗಿಸಿ ಸ್ವಲ್ಪ, ಹಾಗೆ ತಿರುಗಿಸಿದ್ರೆ ನೋಡಿ ಇದೊಂದು ಮನೆ ಕಟ್ತಾ ಇದ್ದಾರೆ ಅವರು. ಆ ಮನೆ ಇನ್ನೇನು ಮುಗಿಯುತ್ತೆ, ಇನ್ನೊಂದು 6 ತಿಂಗಳು 8 ತಿಂಗಳಲ್ಲಿ ಅದು ಮುಗಿಯುತ್ತೆ. ದೀಪಾವಳಿಗೆ ನೀವೆಲ್ಲ ಈ ಮನೆ ಪೂರ್ತಿ ನೋಟವನ್ನ ನೀವು ಕಣ್ ತುಂಬ್ಕೋತೀರಿ, ಬಹುಶಃ ಕಲಾಮಾಧ್ಯಮದಲ್ಲೂ ಕಣ್ ತುಂಬ್ಕೋತೀರಿ, gayus glitz ಕಣ್ ತುಂಬ್ಕೋತೀರಿ.
Yes sir.
ಈ ಮನೆಯನ್ನ, ಅವರ ಕನಸಿನ ಸೌಧವನ್ನ ಗಾಯತ್ರಿ ಮೇಡಮ್ ಮತ್ತು ಅವ್ರ ಕುಟುಂಬ ಕಟ್ತಾ ಇದೆ ತುಂಬಾ ವಿಶಾಲವಾದ ಜಾಗದಲ್ಲಿ. ಅದಕ್ಕಿಂತ ಬಹಳ ಇಷ್ಟ ಆಗಿದೆ ಏನು ಗೊತ್ತಾ ನನಗೆ, ಬನ್ನಿ ನೋಡಿ ಇಲ್ಲಿ ಗಾಯತ್ರಿ ಮೇಡಮ್ ಅವರ ಕನಸಿನ ತೋಟ, ಉದ್ಯಾನವನ ನಾನು ಮಯೂರ ಸಿನಿಮಾದಲ್ಲಿ ನೋಡಿದ್ದೆ.
ಕೈ ತೋಟ.
ಮಯೂರ ಸಿನಿಮಾದಲ್ಲಿ ಆಕ್ಚುಲಿ ರಾಜ್ಕುಮಾರ್ ಅವರು ಒಂದ್ಸಲ ಏನೋ ಸಡನ್ ಆಗಿ ಎಂಟ್ರಿ ಕೊಟ್ಟಾಗ ಅರಮನೆಗೆ, ಮಂಜುಳಾ ಅವರು ಆ ರಾಜ್ಯದ ಯುವರಾಣಿ ಒಂದು ಉದ್ಯಾನವನದಲ್ಲಿ ಓಡಾಡ್ತಿರ್ತಾರೆ. ಹಂಗಿದೆ ನೋಡಿ ಇದು. ಆಕ್ಚುಲಿ ಇದು ಸಕ್ಕತ್ತಾಗಿದೆ. ಮಹಾರಾಜರ ಮಹಾರಾಣಿಯರ ಉದ್ಯಾನವನ ಥರ ಇದೆ. ಆ ಸೈಟ್ ಎಷ್ಟಿದೆಯಲ್ಲ ಅವ್ರ ಮನೆ ಕಟ್ತಾರ ಜಾಗ, ಅದಕ್ಕಿಂತಲೂ ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೋದು, ಅಥವಾ ಅಷ್ಟೇ ಈಕ್ವಲ್ ಇದೆ ಇದು. ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ, ಈಗ ಮರಗಳೆಲ್ಲ ಹಾಕಿದ್ದಾರೆ ಅವರು. ಸೊ ಅದೆಲ್ಲ ದೊಡ್ಡದಾಗಿ ಪೂರ್ತಿ ಒಂದು ಕೆನೋಪಿ ರೆಡಿ ಆಗುತ್ತೆ, ಒಂದು ನೆರಳು ಎಲ್ಲ ರೆಡಿ ಆಗುತ್ತೆ. ಆಮೇಲೆ ಇಲ್ಲಿ ಹೂ ತೋಟ, ಹಣ್ಣಿನ ತೋಟ ಎಲ್ಲ ಇದೆ, ಗಾರ್ಡನ್ ಇದೆ. ಮಧ್ಯದಲ್ಲಿ ಸಂಜೆ ಹೊತ್ತು ಒಂದು ಟೀ ಕುಡಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು, ಅಥವಾ ಇದೇ ರಿಯಲ್ ಸ್ವರ್ಗ ಅಂತ ಒಂದು ಮಾಡ್ತೀರಿ. ಶುಭವಾಗಲಿ ಸರ್, ಭಾಳ ಸಂತೋಷ ಆಯ್ತು ನಿಮ್ಮ ಮನೆ ನೋಡಿ ನನಗೆ.
ಸರ್, ಸುಮಾರು thank you. ಒಂದೆರಡು ಮಾತು, ಹೊಸದಾಗಿ ಚಾನಲ್ ಶುರು ಮಾಡ್ಬೇಕು, ಯೂಟ್ಯೂಬಲ್ಲಿ ದುಡ್ಡು ಮಾಡಬೇಕು ಅಂತ ತುಂಬ ಜನ ಇವಾಗ ಏನಂದ್ರೆ ಮಾತೆತ್ತರೆ ಯೂಟ್ಯೂಬ್, ಅದಕ್ಕೆ ಬರ್ತಾ ಗೊತ್ತಿಲ್ಲೋ ಗೊತ್ತಿರಲ್ವೋ ಶುರು ಮಾಡ್ತಾ ಇದ್ದಾರೆ. ಒಂದೆರಡು ನೀವು ತುಂಬ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಒಂದೆರಡು ಮಾತು ಶೇರ್ ಮಾಡ್ಕೋಬೇಕು.
ನಿಮಗೆ ಭಾಳ ಗೊತ್ತಿರುತ್ತೆ, ನಾವು ಹೇಳೋದೇನು ಅಂತ ನಮಗೆಲ್ಲ.
<laughs> ಇಲ್ಲ ಸರ್, ನಿಮ್ಮ ಅನಿಸಿಕೆನ ನೀವು ಶೇರ್ ಮಾಡಿ.
ಹಾಂ,
ಯಾಕೆಂತಂದ್ರೆ ದುಡ್ಡು ಒಂದೇ ಒಂದು ಕ್ರೈಟೀರಿಯಾ ಇಟ್ಕೊಂಡು ಚಾನಲ್ ಶುರು ಮಾಡಿದ್ರೆ ಹೇಗಾಗುತ್ತೋ ಏನೋ.
ಹ್ಞೂ ಹ್ಞೂ
ನಾನು ತುಂಬಾ ಹೇಳ್ತಾ ಇರ್ತೀನಿ. ಬಟ್ ಏನಾಗುತ್ತೆ, ಆಫ್ಕೋರ್ಸ್ ಸರ್ ನಮ್ಗೆಲ್ಲ ಸಂಬಳ ಬರುತ್ತೆ, ಇಲ್ಲ ಅಂತಲ್ಲ, ದುಡ್ಡು ಅವಶ್ಯಕತೆ ಪ್ರತಿಯೊಬ್ರಿಗೂ ಅವಶ್ಯಕತೆ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದಾಗತ್ತೆ.
ಹ್ಞೂ
ಈಗ ನೀವು ಒಂದ್ ಥೀಮ್ ಇಟ್ಕೊಂಡು ಹೋಗ್ತಾ ಇದ್ದೀರಾ, ಒಂದು ಒಳ್ಳೆ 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 ಜಾಗಗಳು, ವ್ಯಕ್ತಿಗಳನ್ನ ಪರಿಚಯಿಸ್ತಾ ಹೋಗ್ತಾರೆ, ಎಷ್ಟೋ ವಿಚಾರಗಳು ನಿಮ್ ಚಾನಲ್ ಮೂಲಕ. ನಾವು ಒಂದೊಂದು ಎಪಿಸೋಡ್ ಎರಡೆರಡು ಸರಿ ಮೂರ್ ಮೂರ್ ಸರಿ ನೋಡಿರ್ತೀವಿ. ಕೆಲವೊಬ್ರು ವ್ಯಕ್ತಿಗಳು ಅದು ಗೊತ್ತಿಲ್ಲ ಸರ್, ನಾವು ಒಂಥರ ಅಪಾರ್ಥ ಮಾಡ್ಕೊಂಡಿರ್ತೀವಿ, ಅವ್ರ ಲೈಫೇ ತಪ್ಪೇನೋ ಅನ್ಕೊಂಡಿರ್ತೀವಿ.
ಹ್ಞೂ ಹ್ಞೂ
ನಿಮ್ಮ ಚಾನಲ್ ಮೂಲಕ ತುಂಬಾ ಗೊತ್ತಾಯ್ತು ನಮ್ಗೆ.
ಹ್ಞೂ
ನೀವು ಗುಡಿಗೇರಿ ಬಸವರಾಜ್ ಅವ್ರದ್ದು ಮಾಡಿದ್ರಲ್ಲ, ಅದೇ ಎಪಿಸೋಡ್ ಅಂತೂ ರಿಪೀಟ್ ರಿಪೀಟ್ ನೋಡಿದ್ವಿ.
ಹ್ಞೂ
ಹೌದಾ, ಹಿಂಗ ಅಟ್ಟದ ಮೇಲೆ ಮಲಗ್ತಾ ಇದ್ರ, ಇಲ್ಲಿದ್ರ, ಅದೆಲ್ಲ ನಾವು ಎಷ್ಟು ಚೆನ್ನಾಗಿ ನೋಡಿದ್ವಿ ಸರ್.
ಓಕೆ.
ನೀವು ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಯಾಕಂದ್ರೆ ಸಮಾಜಕ್ಕೊಂದು ಮೆಸೇಜ್, ಆಮೇಲೆ ಎಷ್ಟೋ ಜನ ಗೊತ್ತಿಲ್ದಿರೋ ವಿಚಾರಗಳನ್ನ ಬಿಡಿಸಿ ಪಾರದರ್ಶಕವಾಗಿ ತೋರಿಸ್ತಾ ಇದ್ದೀರಾ.
ಹ್ಞೂ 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 thank you, thank you.
ಅದೊಂದು ಪ್ರಾಮಾಣಿಕ ಪ್ರಯತ್ನ ನಿಮ್ದು. ನಿಮ್ಮ ಚಾನಲ್ಗೆ ಒಳ್ಳೇದಾಗ್ಲಿ. ಸೊ ಕೆಲವ್ರಿಗೆ ನೀವು ಒಂದು ಸಜೆಷನ್ಸ್ ಕೊಡ್ಬೇಕು ಅಂತ ನಾನು <laughs> ಅಪೇಕ್ಷೆ ಪಡ್ತೀನಿ.
ಒಂದು ಮುಖ್ಯವಾಗಿ ಸಜೆಷನ್ ಕೊಡೋಕ್ಕಿಂತಲೂ ಇಲ್ಲಿ ನಿಂತಿರೋ ಇಬ್ಬರು ಪುಟ್ಟ ಯೂಟ್ಯೂಬರ್ಗಳು ಅವ್ರ ಬದುಕು ಜರ್ನಿ ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ಈಗ gayithri ಅವರು GAYU'S GLITZ ಶುರು ಮಾಡಿದಾಗ 2019ರಲ್ಲಿ ಅವರು ಯಾವುದೇ ಹಣ ಸಂಪಾದಿಸ್ಬೇಕು ಅಂತ ಶುರು ಮಾಡಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಹಣ ಬರುತ್ತೆ ಯೂಟ್ಯೂಬಿಂದ ಅನ್ನೋದೇ ಗೊತ್ತಿಲ್ಲ. ಆದರೆ ಅವರು ತನ್ನಲ್ಲಿರುವ ಕೆಲವು ವಿಚಾರಗಳನ್ನ ಸಮಾಜದ ಜೊತೆಗೆ ಹಂಚ್ಕೊಳ್ಳೋಕೆ ಇದು ಒಳ್ಳೆ ವೇದಿಕೆ ಅಂತ ಹೇಳಿ ಅವ್ರು ಶುರು ಮಾಡಿದ್ದಾರೆ ಪುಟ್ಟದಾಗಿ. ನೋಡಿ, ಕಾಮನ್ ಫ್ಯಾಕ್ಟರ್ಸ್ ಹೇಳ್ತೀನಿ. ಹಣ ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ, ಶುರು ಮಾಡಿದ್ದಾರೆ. ತನ್ನಲ್ಲಿರುವ ವಿಚಾರಗಳನ್ನ ಜನಕ್ಕೆ ಹೇಳಬೇಕು ಅಂತ ಪುಟ್ಟದಾಗಿ ಶುರು ಮಾಡಿದ್ದಾರೆ. ನಾವು ಕೂಡ ಕಲಾ ಮಾಧ್ಯಮ ಕೂಡ ಬಹಳ ಪುಟ್ಟದಾಗಿ ಹಣ ಬರುತ್ತೆ ಅಂತ ಯಾವುದೇ ಕಲ್ಪನೆ ಇಲ್ಲದೆ ನಮ್ಮಲ್ಲಿರೋ ಕೆಲವು ವಿಚಾರಗಳನ್ನ ಜನಕ್ಕೆ ಹೇಳಬೇಕು ಅಂತ ಶುರು ಮಾಡಿ ನೋಡಿ, ಇಬ್ಬರು ಟ್ರ್ಯಾಕ್ ಒಂದೇ ಥರ ಇದೆ.
ಹೌದು
I mean, ಇದರ ತಾತ್ಪರ್ಯ ಏನು ಅಂತಂದ್ರೆ, ನಮ್ಗೇನೋ ಫಲ ಬರುತ್ತೆ ಅಥವಾ ಏನೋ ಪ್ರತಿಫಲ ಸಿಗುತ್ತೆ ಅಂತ ನಾವು ಶುರು ಮಾಡಿಲ್ಲ. ಆಮೇಲೆ ಏನೋ ದೊಡ್ಡದಾಗಿ ಶುರು ಮಾಡಿಲ್ಲ. ನಮ್ಮ ಹತ್ರ ಇರೋ ಲಿಮಿಟೆಡ್ ರಿಸೋರ್ಸಸ್ಸಲ್ಲಿ ನಮ್ಮ ಹತ್ರ ಇರೋ ವಿಚಾರಗಳು, ಅದು ಒಳ್ಳೆ ವಿಚಾರಗಳು ನಮ್ಗೆ ಅನ್ಸಿದ್ರಿಂದ ಅದನ್ನು ಸಮಾಜಕ್ಕೆ ಹೇಳಬೇಕು ಅಂತ ಅಷ್ಟೇ ನಾವು ಶುರು ಮಾಡಿದ್ದು.
ಹೌದು ಹೌದು
ಅದನ್ನ ಜನ ಒಳ್ಳೆ ವಿಚಾರಗಳು ಕೊಡಬೇಕು ಅನ್ನೋ ಮನಸ್ಸು ನಮಗೆ ಇದ್ದಿದ್ದರಿಂದ ಬಹುಶಃ ಅದನ್ನ ಚೆನ್ನಾಗಿ ಸ್ವೀಕರಿಸಿದ್ರು, ಅದು ನೋಡಿದ್ರು, ಆ ಮೂಲಕ ಬೆಳೀತಾ ಹೋಯ್ತು. ಆ ನಂತರ ಅದರಿಂದ ಹಣ ಬರುತ್ತೆ ಅಂತ ಗೊತ್ತಾದಾಗ ನಿಜಕ್ಕೂ ನಮ್ಮಿಬ್ಬರಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ಅವ್ರು ಕೇಳಿ ಅವ್ರನ್ನ, ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ ಹಣ ಬರುತ್ತೆ ಅಂತ.
ಹೌದು ಹೌದು, ನಿಜವಾಗ್ಲು ನಿಜವಾಗ್ಲು.
ನನಗಂತೂ ಗೊತ್ತೇ ಇಲ್ಲ ಖಂಡಿತವಾಗಿಯೂ. ಆದರೆ ಆ ಥರ ಆಗ್ತದೆ. ಅಂದರೆ ಇವತ್ತು ಉಲ್ಟಾ ಪ್ರೊಸೆಸ್ ಆಗ್ತಾ ಇದೆ ಬಹುತೇಕರು. ಎಸ್ಪೆಷಲಿ ಕೆಲವು ಯೂಟ್ಯೂಬರ್ಗಳ ಯಶಸ್ಸನ್ನ ನೋಡಿಕೊಂಡು ನಾವು ಯೂಟ್ಯೂಬರ್ಸ್ ಆಗ್ಬೇಕು, ತಪ್ಪೇ ಇಲ್ಲ, ತಪ್ಪಿಲ್ಲ.
ಹೌದು ಹೌದು.
ಒಬ್ಬ UPSC ಪಾಸಾದ ಒಬ್ಬ ಹುಡುಗನ ನೋಡಿ ನಾನು IAS ಮಾಡ್ಬೇಕು ಅಂತ ತಪ್ಪಿಲ್ಲ. ಆದರೆ ಅವರ ಶ್ರಮ ಏನು, ಅವರ ಅಪ್ರೋಚ್ ಏನಿತ್ತು ಅದನ್ನು ಗಮನಿಸಬೇಕು. ಅದೇ ರೀತಿ ಇವತ್ತು ಬಂದ ತಕ್ಷಣ ನನಗೆ ಅನೇಕರು ಕರೆ ಮಾಡ್ತಾರೆ ಅನೇಕ ಭಾಗಗಳಿಂದ, ಸರ್ ನಾನು 4 ವಿಡಿಯೋ ಹಾಕಿದೆ ಓಡ್ತಾ ಇಲ್ಲ, ಇದು ಮೋಸನಾ ಸುಳ್ಳ, ನೀವು ಅದಕ್ಕೇನಾದ್ರು ತಂತ್ರ ಇರುತ್ತಾ, ಏನಾದರೂ ಯಾರಿಗಾದ್ರು ದುಡ್ಡು ಕೊಡ್ಬೇಕಾ
ಆಮೇಲೆ ವ್ಯೂಸ್ ಜಾಸ್ತಿ ಮಾಡಕ್ ಏನಾದ್ರು ಮಾಡ್ಬೇಕಾ ಅಂತಾನು ಕೇಳ್ತಾರೆ. ಹೌದು ಹೌದು.
ಕೇಳ್ತಾರೆ, ಏನಾದ್ರು ತಂತ್ರಗಳಿದಾವೆ ಈ ಥರ ಆ ಥರ ಅಂತೆಲ್ಲ ಕೇಳ್ತಿರ್ತಾರೆ. ಬಟ್ ಅದೆಲ್ಲ ಯಾವುದೂ ಇಲ್ಲ, ಯಾವುದೂ ಇಲ್ಲ ಯೂಟ್ಯೂಬಲ್ಲಿ. ಯೂಟ್ಯೂಬ್ ನನಗನ್ಸೋ ಪ್ರಕಾರ ಈ ಜಗತ್ತಿನ ಅತಿ ಉತ್ತಮ social media platform, very democratic platform.
platform.
ಅಲ್ಲಿ ಯಾವುದೇ ಮೋಸಗಳು, ತಂತ್ರಗಳು, ಪಾರ್ಶಿಯಾಲಿಟಿ ಇತ್ಯಾದಿ ಇದೆ ಅಂತ ನನಗನ್ಸಲ್ಲ. ಒಳ್ಳೆ ವಿಚಾರ ಇದ್ರೆ ಜನ ನೋಡ್ತಾರೆ, ನೋಡಲ್ಲ, ಅಷ್ಟೇ ಇರುವಂಥದ್ದು. ಎಲ್ಲರನ್ನು ಸಮಾನವಾಗಿ ಕಾಣುತ್ತೆ ಯೂಟ್ಯೂಬ್ ಹಾಗೆ ಅಂತ ಹೇಳಿ. ಆ್ಯಂಡ್ ಫ್ರಾಂಕ್ಲಿ ಸ್ಪೀಕಿಂಗ್ ಹೊಸಬ್ರಿಗೆ ಹೆಚ್ಚು ಉತ್ತೇಜನ ಕೊಡುತ್ತೆ ಆ ಥರದ್ದು.
ಹೌದು.
ಹಾಗಾಗಿ
ಯಾರನ್ನೋ ಇಮಿಟೇಟ್ ಮಾಡ್ಕೊಂಡು ಮಾಡ್ಬೇಕು ಅಂತ ಮಾಡಕ್ ಹೋದ್ರೆ ನಿಜವಾಗ್ಲೂ ಸಕ್ಸಸ್ಫುಲ್ ಆಗಲ್ಲ.
ಆಗೋದಿಲ್ಲ.
ನಿಮ್ಮತನ ಒಂದೇನಾದ್ರೂ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಒಂದು ನಿಮ್ತನ ಅಂತ ಇರುತ್ತೆ. ಅದಕ್ಕೋಸ್ಕರ ಅದನ್ನ ಗುರುತಿಸ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ.
ಹ್ಞೂ
ಈಗ ನಂದು ಆಗಿದೆ, ಸರ್ದು ಹಿಂತಿರ್ಗೋಕ್ ಸಾಧ್ಯನೇ ಇಲ್ಲ. ನಾವು ನೀವು ಒಂದು ವಾರ ನಿಮ್ದು ಬೇಡ, 2 ದಿನ ವಿಡಿಯೋ ಬಂದಿಲ್ಲ ಅಂದ್ರೆ ಜನ ಫೋನ್ ಮೇಲೆ ಫೋನ್ ಮಾಡ್ತಾರೆ, ಯಾಕೆ ಸರ್, ಏನ್ ಸರ್, ಏನಾಯ್ತು ಅಂತ.
ಹ್ಮ್ ಹ್ಮ್ ನಿಜ ನಿಜ, ಹೌದು ಹೌದು.
ಈಗ ನಾವು ಹೊರಟಿರೋ ದಾರಿಗಳು ಹಿಂತಿರ್ಗೋಕ್ ಆಗಲ್ಲ. ಎಷ್ಟು ನನ್ನನ್ನು ನಂಬ್ಕೊಂಡು ತುಂಬಾ ಕುಟುಂಬಗಳು ಬದುಕ್ತಾ ಇದೆ.
ಹ್ಮ್
ನನ್ಗೆ ಹೆಂಗಾಗಿದೆ ಅಂದ್ರೆ ಸುಸ್ತಾಗಿದೆ, ಬೇಡ ಬಿಡು ಅಂದ್ರೆ ಇಲ್ಲಿ ಯೂಟ್ಯೂಬ್ ಚಾನಲ್ ವ್ಯೂಸ್ ಕಮ್ಮಿ ಆಗ್ಬಿಟ್ರೆ ಅವ್ರ ವ್ಯಾಪಾರ ಕೊಡ್ತಾ ಬೀಳುತ್ತಲ್ಲ.
ಹ್ಮ್ ಹ್ಮ್
ನಾನು ಇಲ್ಲಿ ವ್ಯೂಸ್ ಚೆನ್ನಾಗಿದ್ರೆ ತಾನೇ ನಾಳೆ ಈವೆಂಟ್ ಮಾಡಿದಾಗ ಜನ ಸೇರ್ತಾರೆ ಅಂತ ನನ್ನ ಪರಿಸ್ಥಿತಿನೂ ಹಂಗಾಗ್ಬಿಟ್ಟಿದೆ ಇವಾಗ.
ಹ್ಮ್
ಸೊ ಬ್ರೇಕ್ಲೆಸ್ ಜರ್ನಿ ಅನ್ನೋಂಗಾಗಿದೆ. ಸರು ಹಂಗೆ ಓಡ್ತಾ ಇದ್ದಾರೆ ಸರು. <laughs> ತುಂಬಾ ಜನರಿಗೆ ಇನ್ಸ್ಪಿರೇಷನ್ ನೀವು ಸರ್. ಯಾಕಂದ್ರೆ ಅಷ್ಟು ಡೆಡಿಕೇಟೆಡ್ ಆಗಿ ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಹೆಂಗ್ ಸಾಧ್ಯ ಪರಮ್ ಸರ್ ದಿನಕ್ಕೆ ಒಂದ್ಸರಿ ಮೂರ್ ಮೂರ್ ವಿಡಿಯೋ ಹಾಕ್ಬಿಡ್ತಾರಲ್ಲ, ಯಾವ ರೀತಿಯಲ್ಲಿ ಇದನ್ನ ಮ್ಯಾನೇಜ್ ಮಾಡ್ತಾರೆ ಅಂತ.
thank you. ಹ್ಮ್
ತುಂಬಾ ಕಷ್ಟ ಸರ್. ಯಾಕಂದ್ರೆ ನನಗೂ ಹೌದು
ಇಲ್ಲ, ಪ್ಲ್ಯಾನ್ ಮಾಡಿದ್ರೆ ತುಂಬ ಕರೆಕ್ಟಾಗಿ ಆಗುತ್ತಮ್ಮ. ಆಮೇಲೆ ನಮ್ಮಲ್ಲಿ ಬಹುತೇಕರು ಅದಕ್ಕೆ ಸಮಯ ಎಷ್ಟು ಕೊಡಬೇಕು, ಅದಕ್ಕೆ ಹೇಗೆ ಪ್ಲ್ಯಾನ್ ಇರಬೇಕು, ಅಪ್ರೋಚ್ ಹೇಗಿರಬೇಕು, ಶೆಡ್ಯೂಲಿಂಗ್ ಏನು, ಪ್ರೋಗ್ರಾಮಿಂಗ್ ಹೇಗೆ ಮಾಡ್ಕೋಬೇಕು ಇತ್ಯಾದಿ ಕೆಲವು ಸರಳವಾದ ನಿಯಮಗಳಿದ್ದಾವೆ.
ಹೌದು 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 ಹೌದು
ಆದರೆ ನಾನು ಕೆಲವು ನೋಟ್ ಮಾಡ್ಕೊಂಡ್ರೆ ಆಗುತ್ತೆ, ಎಲ್ಲವೂ ಆಗುತ್ತೆ. ಅಂದರೆ ಪ್ಲ್ಯಾನ್ ಮಾಡ್ಬೇಕಷ್ಟೇ ಬೇಸಿಕ್ಲಿ.
ಹೌದು
ಈಗ ನೋಡಿ, ಉದಾಹರಣೆಗೆ ಈಗ ನಾವು ಇಲ್ಲಿ ಸಂತೆಬೆನ್ನೂರಿಗೆ ಬರಬೇಕು ಅಂದ್ಕೊಂಡ್ವಿ, ನಾವು ಇಲ್ಲಿ ಬರಬೇಕು ಅಂದ್ಕೊಂಡ್ರೆ ನಾವು 2 ದಿನ ಪ್ಲ್ಯಾನ್ ಮಾಡಿರ್ತೀವಿ.
ಹೌದು
ಆದರೆ ನಾವು ಒಂದು ಯಾವುದೋ ದೊಡ್ಡದು ಮಾಡೋಕ್ಕೆ ಪ್ಲ್ಯಾನೇ ಮಾಡಲ್ಲ.
ಮಾಡಲ್ಲ.
ಸುಮ್ಮನೆ ಆಗ್ಬಿಡುತ್ತೆ ಬಿಡು, ಯಾರೋ ನೋಡ್ಕೊಂಡ್ಬಿಡ್ತಾರೆ ಬಿಡು, ನಮ್ಮ ಕೈಯಲ್ಲಿ ಏನಿದೆಲ್ಲ ದೇವ್ರು ನೋಡ್ಕೋತಾನೆ ಇತ್ಯಾದಿ ಎಲ್ಲ ಒಂದಷ್ಟು ಮಾತಾಡ್ತೀವಿ. ಅಲ್ಲ, ಇದು ಯೂಟ್ಯೂಬ್ ಬಹಳ ಸೈಂಟಿಫಿಕ್, ವೆರಿ ಸಿಸ್ಟಮ್ಯಾಟಿಕ್, ಸೈಂಟಿಫಿಕ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಶುರು ಮಾಡಿದ ದುಡ್ಡು ಎಷ್ಟು ಬರುತ್ತೆ ಅಂತ ಆ ಅಪ್ರೋಚಲ್ಲಿ ಹೋಗೋ ಬದಲು ನಾನು ನಿಜಕ್ಕೂ ಒಳ್ಳೇದು ಮಾಡ್ತೀನಿ ಅಂತ ಹೋದಾಗ ಅದು ನಿಜಕ್ಕೂ ಜನ ಪ್ರೀತಿಸ್ತಾರೆ, ಗೌರವಿಸ್ತಾರೆ, ಕೈ ಹಿಡಿತಾರೆ. ಆ ಮೂಲಕ ಅದು ಹಣ ಕನ್ವರ್ಟ್ ಆಗುತ್ತೆ, ಆಗಬಹುದು ಅಂತ ಹೇಳ್ತಾ. ಸೊ ಹಾಗಾಗಿ ಭಾಳ ಸಂತೋಷ ಆಯಿತು. ಸಂತೆ ಬೆನ್ನೂರು, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು ಇದು.
ಹೌದು
ಈ ಪೂರ್ತಿ ಅಡಕೆ ಬೆಳೆಗಾರರು ಈ ಕಡೆ ಎಲ್ಲ ತುಂಬ ಶ್ರೀಮಂತರು ಎಲ್ಲರೂ, ಆ್ಯಕ್ಚುಲಿ ಎಲ್ಲರೂ.
ಸರ್, ಒಂದ್ ಅಡಿಕೆ ಗಿಡ ಇಲ್ಲ ನಮ್ದು.
ಹಾಗಾಗಿ ಒಳ್ಳೇದಾಗಲಿ. ಇವ್ರದಿಲ್ಲ, ನಾನು ಬೇರೆಯವ್ರಿಗೆ ಹೇಳಿದ್ದಪ್ಪ. ಹಾಗಾಗಿ ಅವ್ರು ಒಳ್ಳೇದಾಗಲಿ.
ಹೌದು.
ನೋಡಿ ಅವ್ರ ತಾಯಿ ನೋಡಿ ಇಲ್ಲಿ, ಗಾಯತ್ರಿ ಅವರ ಹಿಂದಿನ ರಿಯಲ್ ಶಕ್ತಿ ನೋಡಿ ಅಲ್ಲಿ ಏನ್ ಮಾಡ್ತಾರೆ ನೋಡಿ. ಹೋಗಿ ಸೊಪ್ಪು, ತರಕಾರಿ, ಹೂವು, ದಾಸವಾಳ ಎಲ್ಲ ಬಿಡಿಸ್ಕೊಂಡ್ ನೋಡಿ ಏನ್ ಮಾಡ್ತಾರೆ.
ನಾಳೆ ಪೂಜೆಗೆಪ್ಪ ನಾಳೆಗೆ.
ನಾಳೆ ಪೂಜೆಗೆ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅವರು. ತುಂಬಾ ಒಳ್ಳೆಯ ಆದರ್ಶ ಇರುವಂತ ಹೆಣ್ಮಗಳು ಅವರು, ಗಾಯತ್ರಿ ಅವ್ರ ತಾಯಿ. ಸೊ ಹಾಗಾಗಿ ಒಳ್ಳೇದಾಗ್ಲಿ ನಿಮಗೆ, ಶುಭವಾಗ್ಲಿ, all the best.
Thank you sir, thank you so much. ನಿಮಗೂ all the best sir.
ಬಹುತೇಕ ಮಹಿಳಾ ಯೂಟ್ಯೂಬರ್ಸ್ಗಳಿಗೆ ಪ್ರೇರಣೆ ಆ್ಯಂಡ್ ಬಹಳ ಮುಖ್ಯವಾಗಿ ಪ್ರಮೋಷನ್ಸ್ ಮಾಡ್ತಾರೆ, ಇವನ್ ನಾವು ಮಾಡ್ತೀವಿ, ಆದರೆ ಹಣ ತಗೊಂಡು ಮಾಡ್ತೀವಿ ಕೆಲವು ಪ್ರಮೋಷನ್ಸು, ಕೆಲವು ಉಚಿತವಾಗಿ ಮಾಡ್ತೀವಿ. ಆದರೆ ಕರ್ನಾಟಕದಲ್ಲಿ ಇರುವ ಮಹಿಳಾ ಯೂಟ್ಯೂಬರ್ಗಳಲ್ಲಿ ಪ್ರಮೋಷನ್ ವಿಡಿಯೋ ಮಾಡಿನೂ ಕೂಡ ಅವ್ರು ಕೊಟ್ಟರು 1 ರೂಪಾಯಿ ದುಡ್ಡು ಇಸ್ಕೊಳ್ಳದೆ ಇರುವ ಏಕೈಕ ಮಹಿಳಾ ಯೂಟ್ಯೂಬರ್ ಕರ್ನಾಟಕದಲ್ಲಿದ್ರೆ that is one and only Gayathri madam.
Credit goes to Ravikumar.
Ravikumar ಅವ್ರ ಯಜಮಾನರು, ಏಯ್ ಕಾಸು ಇಸ್ಕೊಬೇಡ, ನಿಂಗೇನು ಕಮ್ಮಿ ಆಗಿರೋದು ಅಂತೆಲ್ಲ ಡೈಲಾಗ್ ಹೊಡಿತಾ ಇರ್ತಾರಂತೆ. ಸೊ ಹಾಗಾಗಿ ಹಾಂ ಹಾಂ
ಕರ್ಕೊಂಡು ಓಡಾಡ್ತಾರಲ್ಲ ಸರ್, ಅಲ್ವಾ? ಇವಾಗ ನೀವು ನಿಮ್ದೇ ಡ್ಯೂಟಿ, ನೀವು ಓಡಾಡ್ತಾ ಇದೀರಾ, ಬಟ್ ನಾನ್ ನನಗೋಸ್ಕರ ಅವ್ರ ಕೆಲಸ ಬಿಟ್ಟು ಓಡಾಡ್ಬೇಕಲ್ಲ ಸರ್, ಅದಕ್ಕೆ ಕ್ರೆಡಿಟ್ ಅವ್ರಿಗೆ, ಆಲ್ the credit ಅವ್ರಿಗೆ ಹೋಗುತ್ತೆ.
ಅದು ನಿಜವಾದ ನಿಜವಾದ. ಎಸ್, ಅದು ಅಷ್ಟು ಹೇಳಿ ಕ್ಯಾಮ್ರಾಗೆ ಬರಲ್ಲ, ಕೊನೆಗೆ ಕ್ಯಾಮ್ರಾ ಹಿಡ್ಕೊಂಡು ನಿಂತ್ಕೊಂತಾರೆ ಅವರು.
<laughs> ಹೌದು ಸರ್.
ಅಂತ ದೊಡ್ಡ ಮನುಷ್ಯ ರವಿ ಅವರು.
ನಮ್ಮಲ್ಲಿ ವೇಣು ಸರ್ ತರ ಯಾರು ಇಲ್ವಲ್ಲ ಸರ್, ಕ್ಯಾಮ್ರಾಮನ್ ನಾವೆಲ್ಲ ಇಟ್ಕೊಂಡಿಲ್ಲ.
ಹಾಂ ರವಿ ರವಿ ಹಾಂ
ಸಾರಿ, ರವಿ ಸರ್ ತರ ಯಾರು ಇಲ್ಲ. ನಾವ್ ಆಕ್ಚುಲಿ ಅವರೇ ಹೊರಗಡೆ ಹೋದಾಗೆಲ್ಲ ಅವರೇ ಶೂಟ್ ಮಾಡ್ಕೊಡ್ತಾರೆ.
ಹ್ಞೂ
ಮನೇಲಿ ಸರ್ ತಿರುಗು ನೋಡಲ್ಲ ಅವ್ರ ಕ್ಯಾಮ್ರಾ ಕಡೆಗೆ.
ಹ್ಞೂ
ಮನೇಲಿ ಇರುವಾಗ 20 ದಿನ ನಾನೇ ಶೂಟಿಂಗ್, ನಾನೇ ಎಡಿಟಿಂಗ್, ನಾನೇ ಎಲ್ಲ ಮಾಡ್ಕೋಬೇಕು.
ಹ್ಞೂ
ನಾನು ಏನಾದ್ರು ಶೂಟ್ ಮಾಡ್ತಾ ಇದ್ರೆ ಪಾಪ ಬಂದು ಪೇಷಂಟಾಗಿ ಸುಮ್ಮನೆ ಕೂತಿರ್ತಾರೆ, ನಾನು ಮುಗಿಸಿದ್ಮೇಲೆ ಊಟ ಕೊಡ್ಲಿ ಅಂತ ಅಷ್ಟೊಂದು ಸಹಕಾರ ಮಾಡ್ತಾರೆ.
ಹ್ಞೂ
ಬಿಟ್ರೆ ಆ 20 ದಿನ ಅವ್ರಿಗೂ ನನ್ನ ಯೂಟ್ಯೂಬ್ಗೂ ಸಂಬಂಧ ಇರಲ್ಲ.
ವಾವ್.
ಹೊರಗಡೆ ಹೋದ್ರೆ ಮಾತ್ರ ಕ್ಯಾಮ್ರಾ ಇಟ್ಕೊಂಡು ಹೆಲ್ಪ್ ಮಾಡ್ತಾರೆ.
ಸೊ ಅವರು ನಿಮಗೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಡೇಟ್ಸ್ ಕೊಡೋದೇ 10 ದಿನ.
ಹಾಂ, ಅಷ್ಟೇ. 10 ದಿನ, 10 ದಿನದಲ್ಲಿ ಒಂದು trip, 10 ದಿನದಲ್ಲಿ ಒಂದು trip.
ಹ್ಞೂ
ಯಾವ್ದು ಡೇಟ್ಸ್ ಆದರೂ ನಾನು ಪ್ಲ್ಯಾನ್ ಮಾಡ್ಬೋದು.
ಒಂದು trip ಪ್ಲ್ಯಾನ್ ಮಾಡ್ಬೋದು.
ಹಾಂ, ಪ್ಲ್ಯಾನ್ ಮಾಡ್ಬೋದು.
He is available as a driver, as a cameraman, as an assistant.
Yes sir, cameraman. Yes sir, ನಮಗೂ ಒಂದು ಔಟಿಂಗ್ ಆಯ್ತಲ್ಲ ಸರ್, ದೂರ ದೂರ ಊರು ಹುಡ್ಕೊಂಬಿಟ್ರೆ ಹೋಗಿ ಬರ್ಬೋದು ಅಂತ ಹೇಳಿ ಸುಮಾರು ಹೋಗಿದ್ದೀವಿ.
Wow, every husband's life ಏನು ಮಾಡೋದು ಇರಲಿ ನೀವೇ.
ಹ್ಞೂ
ಸೂಪರ್. ಸೊ ಯಾವಾಗ ಕರಿತೀರಿ ಮನೆ ಗೃಹ ಪ್ರವೇಶಕ್ಕೆ ನಮಗೆ?
ಸರ್, ಮೋಸ್ಟ್ಲಿ ಕಾರ್ತಿಕ್ ಮಾಸದಲ್ಲಿ ಆಗ್ಬೋದು.
ಖಂಡಿತ ಬರೋ ದೊಡ್ಡ ಮನ್ಸು ನೀವು ಇಟ್ಕೊಳ್ರಿ.
ಕಾರ್ತಿಕ್ ಮಾಸ.
ಕುಟುಂಬ ಸಮೇತ ಬರ್ಬೇಕು.
ಯಪ್ಪ, ನಾನು ಈಗಲೇ ಒಂದು ಗಿಫ್ಟ್ ತೊಗೊಂಡ್ಬಿಡ್ಬೇಕು. 6 ತಿಂಗಳಾದ್ಮೇಲೆ ರೇಟ್ ಜಾಸ್ತಿ ಆಗ್ಬಿಡ್ತು, ಒಂದು ತೊಗೊಂಡು ಪ್ಯಾಕ್ ಮಾಡಿ ಸಿಕ್ಬಿಡ್ಬಿಟ್ಟು ಈಗ ನಾನು. ಓಕೆ, ಇಲ್ಲ ಕನಸಿನ ಮನೆ ಇದು, ಇದ್ರ ವಿಶೇಷ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ ಖಂಡಿತ.
Thank you so much sir.
All the best, ಶುಭವಾಗಲಿ ಶುಭವಾಗಲಿ ಶುಭವಾಗಲಿ.
Thank you sir, thank you sir, thank you. ಮತ್ತೆ ಬನ್ನಿ.
Thank you. ಖಂಡಿತ.
ಅದು ಯೂಟ್ಯೂಬ್
ಏ ಒಳ್ಳೆ ಪಲಾವ್ ಕೊಟ್ಟವ್ರಪ್ಪ ಅವ್ರು ನಮಗೆ. ಇರಿ ಪಲಾವು, ಆಮೇಲೆ ಏನಮ್ಮ ಅದು ರಾಗಿ ಕೀಲ್ಸ.
ಕೀಲ್ಸ.
ಅಯ್ಯಪ್ಪ, ಅದಂತೂ ತುಂಬಾ ಅದ್ಭುತವಾಗಿತ್ತು. ನೀವು ವಿಡಿಯೋ ಮಾಡಾಕಿದ್ದೀರಾ?
ನಿಮ್ ಬೆಂಗಳೂರು ಹಾಲ್ಬಾಯಿ
ಹಾಂ ಸರ್, ಮಾಡಿದ್ದೀನಿ recipe.
ರಾಗಿ ಕೀಲ್ಸ ಅಂತ ಒಂದು ಮಾಡಿದಾರಪ್ಪ, ಅದು ಸಖತ್ತಾಗಿದೆ. ಅದನ್ನ ಅವ್ರ ವಿಡಿಯೋ ನೋಡಿ ನೀವು ಮಾಡಿ. ನನಗಂತೂ 3 3 ಹಾಕಿದ್ರು, ತಿಂದ್ಬಿಟ್ಟು ಫುಲ್ ಸೈಕ್ ಆಗ್ಬಿಟ್ಟೆ ನಾನು. ಅಷ್ಟು ಚೆನ್ನಾಗಿ ಮಾಡಿದ್ರು, ಒಳ್ಳೆ ಪಲಾವ್ ಮಾಡಿದ್ರು, ತುಂಬ ಖುಷಿ ಆಯ್ತು ನನಗೆ. ಆಮೇಲೆ ಅವ್ರದ್ದು ಮಾವಿನ ತೋಟ ಇದೆ, ಒಳ್ಳೆ ಮಾವಿನ ಕೂಡ ಕೊಟ್ಟಿದ್ರು ಅವ್ರು ನಮಗೆ.
ಸರ್ ತೋಟ ಇಲ್ಲ ಸರ್, ಈ ಗಿಡಗಳಿಂದ ಕಿತ್ತಿರೋ ಮಾವಿನ ಹಣ್ಣು.
ಎಲ್ಲ ಇವ್ರು ಇಲ್ಲವೇ
ಇಲ್ಲಿಂದ ಅಲ್ಲಿ ತನಕ ಮಾವಿನ ಗಿಡಗಳನ್ನ ಹಾಕಿ ಮರಗಳು ಆಲ್ರೆಡಿ ಆ ಮರಗಳಿಂದ ಕಿತ್ತಿರೋ ಹಣ್ಣುಗಳು ನಮ್ಗೆ ಎಷ್ಟು ಬೇಕೋ ಅಷ್ಟು ಸಿಗುತ್ತೆ.
ಮರಗಳು. ಸೂಪರ್.
ನಿಮಗೂ ಒಂದಷ್ಟು ಬಾಕ್ಸ್ ಮಾಡಿ ಇಟ್ಟಿದ್ದೀನಿ ಕೊಟ್ಟು ಕಳ್ಸೋಕೆ.
ಏ ಮಾಮೂಲಿ ನೋಡಿ ನೋಡಿ, ಉಂಡು ಹೋಗೋದು ಕೊಂಡು ಹೋಗೋದು ನಮ್ಮ ಕೆಲಸ. ಹಾಗೆ all the best,
ಇದು ಅದು ಅವೆಲ್ಲ
Thank you sir, thank you sir, thank you so much.
super. Thank you. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ.
ಮನೆ ಕೆಲಸ ಅವ್ರದೇ.
GAYU'S GLITZ subscribe ಮಾಡಿ. All the best.
GAYU'S GLITZ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು. ನಾನು ಸಿರಿಪೂರ್ಣ ಪೂರ್ಣಿಮಾ. ನಾನಿವತ್ತು ಎಲ್ಲರಿಗೂ ಬಾದಾಮ್ ಮಲಾಯ್ ಕುಲ್ಫಿ recipe ನ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಹಾಫ್ ಲೀಟರು ಬಿಸಿ ಹಾಲಿಗೆ ಒಂದು 6 ಡೇಟ್ಸು, ದೊಡ್ಡದಾಗಿರೋ ಡೇಟ್ಸನ್ನು ತೊಗೊಂಡು ಸೋಕ್ ಮಾಡಿ ಇಡ್ತಾಯಿದ್ದೀನಿ. ಇನ್ನೊಂದು ಕಡೆ ಹಾಫ್ ಲೀಟ್ರು ಮಿಲ್ಕನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನೊಂದು ಹಾಫ್ ಲೆಮೆನ್ನು, ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ನೀರನ್ನು ಮಿಕ್ಸ್ ಮಾಡಿ ಹಾಲು ಹೊಡೆಯೋದಕ್ಕೆ ಅಂತ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹಾಲು ಹೊಡೆದಿದೆ, ಅದನ್ನು ಒಂದು ಬಟ್ಟೆಯಲ್ಲಿ ಸೋದಿಸ್ಕೊತಾ ಇದ್ದೀನಿ. ಸೋದಿಸ್ಕೊಂಡು ಅದಕ್ಕೆ ನಾನು ಚೆನ್ನಾಗಿ ನೀರನ್ನ ಹಾಕಿ ತಣ್ಣೀರಲ್ಲೇ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಹುಳಿ ಅಂಶ ಎಲ್ಲ ಹೋಗಬೇಕು, ಹಾಗಾಗಿ ವಾಶ್ ಮಾಡ್ಕೊಂಡು ನೀರನ್ನೆಲ್ಲ ಚೆನ್ನಾಗಿ ಹಿಂಡ್ಬಿಟ್ಟು ಒಂದು ಭಾರವಾದ ವಸ್ತುನ ಅದ್ರ ಮೇಲೆ ಇಡ್ತಾಯಿದ್ದೀನಿ, ಒಂದು ಪಕ್ಕಕ್ಕೆ ಇಡಬೇಕು. ಮತ್ತು ಇಲ್ಲಿ ನಾನು 3 ವಸ್ತುಗಳನ್ನಷ್ಟೇ ತೊಗೊಂಡಿದ್ದೀನಿ. ನಮ್ಮ ಸಿರಿಪೂರ್ಣ ಬಾದಾಮ್ ಮಿಲ್ಕು, ಬಾದಾಮ್ ಪೌಡರು, ಮತ್ತು ಡೇಟ್ಸು, ಹಾಲಲ್ಲಿ ಸೋಕ್ ಮಾಡಿರೋ ಡೇಟ್ಸು, ಮತ್ತು ಪನ್ನೀರು, ನಾವು ಮಾಡ್ಕೊಂಡಿರೋ ಪನ್ನೀರು, ಇದೆಲ್ಲನೂ ಮಿಕ್ಸಿ ಜಾರ್ನಲ್ಲಿ ಹಾಕಿ ನುಣ್ಣಗೆ ಬ್ಲೆಂಡ್ ಮಾಡ್ಕೊಬೇಕು. ನೈಸಾಗಿ, ತುಂಬ ನೈಸಾಗಿ ಬ್ಲೆಂಡ್ ಮಾಡ್ಕೋಬೇಕು. ಯಾರಿಗೆ ಇಲ್ಲಿ ಡೇಟ್ಸ್ ಇಷ್ಟ ಆಗಲ್ಲ ಅವರು ಜಾಗ್ರಿ ಬೇಕಾದ್ರೂ ಹಾಕ್ಕೋಬೋದು ಡೇಟ್ಸ್ ಬದಲಾಗಿ, ಅದು ಕೂಡ ಚೆನ್ನಾಗಿರುತ್ತೆ.
ಒಂದು 4 to 5 table spoon ನಾನಿಲ್ಲಿ ಪೌಡರ್ನ ಮಿಕ್ಸ್ ಮಾಡಿದ್ದೀನಿ. ಚೆನ್ನಾಗಿ ಬ್ಲೆಂಡ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಮೋಲ್ಡ್ಸಲ್ಲಿ ಬಾದಾಮ್ ಮಿಕ್ಸ್ಚರ್ನ ಹಾಕಿ ನಾವು ಫ್ರೀಝರ್ನಲ್ಲಿ ಒಂದು 4 ಅವರ್ಸ್ ಇಟ್ಟರೆ ಬಾದಾಮ್ ಮಲಾಯ್ ಕುಲ್ಫಿ ರೆಡಿ ಆಗುತ್ತೆ. ಇದನ್ನು ಎಲ್ಲ ಏಜ್ ಗ್ರೂಪ್ ಅವರು ತೊಗೋಬೋದು. ಮತ್ತು ಶುಗರ್ ಇರೋರು ಕೂಡ ಡೇಟ್ಸ್ ಯೂಸ್ ಮಾಡಿರೋದ್ರಿಂದ ಆರಾಮಾಗಿ ತಿನ್ಬೋದು, ಏನೂ ತೊಂದರೆ ಇಲ್ಲ. ನಾರ್ಮಲಾಗಿ ಬೇಡ ಡೇಟ್ಸ್ ಬೇಡ, ಡೇಟ್ಸ್ ಟೇಸ್ಟ್ ಇಷ್ಟ ಆಗಲ್ಲ ಅಂದರೆ ನೀವು ಬೆಲ್ಲನ ಯೂಸ್ ಮಾಡ್ಕೋಬೋದು. ಇನ್ನೊಂದು ನಾನು recipe ಏನಂತಂದರೆ, ನಮ್ಮದು ಮಾಲ್ಟನ್ನು ತುಂಬ ಜನ ಕೇಳ್ತಾಯಿದ್ರು recipe ತೋರಿಸಿ ಅಂತ, ಅದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ವಾಟರ್ನ ಬಾಯ್ಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ನಂತರ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಪೌಡ್ರನ್ನ ತೊಗೊಂಡಿದ್ದೀನಿ. ಅದನ್ನು ನಾನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಣ್ಣೀರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ಗಂಟಿಲ್ದೇ ಇರೋ ಥರ. ಆಮೇಲೆ ಕುದಿಯೋ ನೀರಿಗೆ ನಾನು ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ತಿರುಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ಒಂದು ಮಡಕೆನ ತೊಗೊಂಡಿದ್ದೀನಿ. ನಾನು ನೈಟೇ ಮಾಡಿರೋದ್ರಿಂದ ಇದನ್ನು ಮಡಕೆನಲ್ಲಿ ಹಾಕಿ ನಾನು ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಮುಚ್ಚಿಡ್ತಾ ಇದ್ದೀನಿ. ಬೆಳಗ್ಗೆಗೆ ನಾನು ಇದಕ್ಕೆ ಚೆನ್ನಾಗಿ ಕಡ್ದಿರೋ ಒಂದು ಕಪ್ಪಷ್ಟು ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಮೊಸರು ಮಿಕ್ಸ್ ಮಾಡಿ ನೀವು ಅದಕ್ಕೆ ಆನಿಯನ್ನು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡಿ ಕುಡಿಬೋದು. ತುಂಬ ಹೆಲ್ತಿಯಾಗೂ ಇರುತ್ತೆ, ಈ ಸಮ್ಮರ್ಗೆ ಕೂಲಾಗೂ ಇರುತ್ತೆ.
ಇಷ್ಟೊತ್ತು ನೀವು ನೋಡಿದ್ದು ನಮ್ಮ ಸಿರಿಪೂರ್ಣ ಮಾಲ್ಟ್ ಪೂರ್ಣಿಮಾ ಅವರ ವಾಯ್ಸ್ ಹಾಗೆ ವಿಡಿಯೋ. ಹೌದು, ಪ್ರತಿದಿನ ಅವರ ಮಾಲ್ಟ್ ಇಲ್ಲದೆ ಒಂದೇ ಒಂದು ದಿನ ನಮ್ಮ ಮನೇಲಿ ಕಳೀತಾ ಇಲ್ಲ. ಈಗ ಆರ್ಟಿಫಿಷಿಯಲ್ ಪ್ರೋಟೀನ್ ಪೌಡ್ರಿಗಿಂತ ಅವರ ಪ್ರೋಟೀನ್ ಪೌಡ್ರೇ the best ಅಂತ ಅನಿಸ್ಬಿಟ್ಟಿದೆ ನಮಗೆ. ಹಾಗೆ ಬಾದಾಮ್ ಪೌಡರ್ ಅವರಲ್ಲಿ ತುಂಬ ವೆರೈಟೀಸ್ ಇದೆ, ಬಟ್ ನಾವು ಅಡಿಕ್ಟ್ ಆಗಿರೋದು ಮಿಲೆಟ್ ಮಿಕ್ಸು, ಬಾದಾಮ್ ಪೌಡರು, ಪ್ರೋಟೀನ್ ಪೌಡರು ಸಕ್ಕತ್ತಾಗಿರುತ್ತೆ. ನೀವು ನಿಜ ಯಾರಾದರೂ ಹೊಸಬ್ರಿದ್ರೆ, ಹಳಬ್ರಿಗಂತೂ ಆಲ್ ಟೈಮ್ ಫೇವ್ರೇಟು, ಹೊಸಬ್ರಿದ್ರೆ ದಯವಿಟ್ಟು ಟ್ರೈ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you.